ವಕ್ರತುಂಡ ಮಹಾಕಾಯ ಪೀತಂ ವಾಸೋ ವಸಾನಂ.
ಇವತ್ತು ಬೆಳಗ್ಗೆ ಬಂದಿದ್ರು.
ಅದನ್ನೆಲ್ಲ ಕಾರ್ಯ ಸಿದ್ಧಿ ಮಾಡಿ ಕೊಡ್ತಾನ್ರಿ ಹನುಮಪ್ಪ. ಮತ್ತು ನಾವೇನು ಅನ್ಕೊಂಡಿರ್ತೇವಿ ಅದೆಲ್ಲ ಸತ್ಯ ಆಗ್ತದೆ.
ಬರ್ರಿ ಅಕ್ಕಾರ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಹನುಮಂತ ಭಟ್ ಕಿತ್ತೂರು. ನಾವು ಇಲ್ಲಿ ಬಂದು ಇರ್ಲಿಕ್ಕತ್ತಿ ಇಪ್ಪತ್ತು ವರ್ಷ ಆತು. ಇಪ್ಪತ್ತು ವರ್ಷ ಆದಾಗಿಂದ ಇಲ್ಲಿ ಗುಡಿ ಬಂದು ನಡ್ಕೋತೇವೆ. ಹನುಮಂತ ದೇವ್ರು ಎಲ್ಲರಿಗೂ ಚಲೋ ಮಾಡ್ಯಾನ. ಇಲ್ಲಿ ಪ್ರತಿ ವರ್ಷವೂ ಶ್ರಾವಣದಾಗ ವಿಶೇಷವಾಗಿ ಅಭಿಷೇಕ ಆಗ್ತದೆ ಈಶ್ವರ್ಗೆ. ಮತ್ತು ಹನುಮಂತ ದೇವ್ರ ಜಾತ್ರೆನೂ ಆಗ್ತದೆ. ಹನುಮಪ್ಪನ ತೊಟ್ಲ ಹಾಕ್ತಾರೆ, ರಾಮ ದೇವ್ರ ತೊಟ್ಲು ಆಗ್ತದೆ, ಪಂಚಾಂಗ ಶ್ರವಣ ಆಗ್ತದೆ. ಎಲ್ಲ ಜನರು ಬಂದು ಆಸಕ್ತಿಯಿಂದ ಕೇಳ್ತಾರೆ, ಏನೆಲ್ಲ ಬೇಡ್ಕೊಂಡು ಹೋಗ್ತಾರೆ, ಕಾಯಿ ಹಚ್ಕೊಂಡು ಹೋಗ್ತಾರೆ ತೊಟ್ಲದಾಗಿಂದು. ಎಲ್ಲರಿಗೂ ಮಕ್ಕಳಾಗ್ಯಾವ, ನೌಕರಿ ಬೇಡದವ್ರು ನೌಕರಿ ಕೊಟ್ಟಾನ, ಮಕ್ಕಳು ಬೇಡದವ್ರು ಮಕ್ಕಳು ಕೊಟ್ಟಾನ, ಎಲ್ಲರಿಗೂ ಸುಖ ಸಮೃದ್ಧಿ ಇಟ್ಟಾನ. ಇಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ನಮ್ಮ ಅಲ್ಲ, ಇಲ್ಲಿ ಶಿವರಾತ್ರಿ ದಿನ ಕಾರ್ಯಕ್ರಮ ಆಗ್ತದೆ.
ನೀವು ಎಷ್ಟು ವರ್ಷದಿಂದ?
ಅಲ್ಲ, ಶಿವರಾತ್ರಿ ದಿನ ಕಾರ್ಯಕ್ರಮ ಇಪ್ಪತ್ತಾರು ಬಂಧುಗಳಿಂದ ಭಾರಿ ನೋಡುವಂಗೆ ವಿಜೃಂಭಣೆಯಿಂದ ಇರ್ತದೆ. ಭಾಳ ತಲಾ ತಲೆಯಿಂದ ಮಾಡ್ಕೋತ ಬಂದಾರ ಅವರು. ಇಲ್ಲಿ ನಾವು ಅವತ್ತಿನ ದಿನ ಪ್ರತ್ಯಕ್ಷ ಇಲ್ಲೇ ಈಶ್ವರ ಬಂದು ನಿಂತಾನೆ ಅನ್ನೋರ್ಗತೆ ಎಲ್ಲರೂ ಜನರು ಹಾಡಿ ಆನಂದ ಪಟ್ಟು ನಮಗೂ ಎಲ್ಲ ಆನಂದ ಕೊಟ್ಟು ಹೋಗ್ತಾರೆ. ಇವೆಲ್ಲ ಕಾರ್ಯಕ್ರಮ ಎಲ್ಲ ಹನುಮಂತನ ದಯದಿಂದ ಎಲ್ಲ ಸಿದ್ಧಿ ಆಗ್ಯಾವ. ಹೀಗೆ ಇನ್ನೂ ಮುಂದೆ ವರ್ಷ ಇನ್ನೂ ಮುಂದೆ ಎಷ್ಟೋ ದಿನ ಹಂಗೆ ಮುಂದೆ ಮುಂದೆ ಹೋಗ್ಕೋತ ಹೋಗಲಿ. ನಾಗಮ್ಮನ ಮಕ್ಕಳಿಗೆಲ್ಲ ಸದ್ಬುದ್ಧಿ, ಅವ್ರು ಇನ್ನೂ ಹುಷಾರಾಗಲಿ, ಇನ್ನೂ ಸೇವಾ ಮಾಡುವಂಗಾಗಲಿ, ಅವ್ರ ಮನೆ ಅವ್ರ ಮನೆತನ ಆ ಚಂದ್ರ ಇರೋ ತನಕ ಇರೋ ತನಕನೂ ಈ ಇತಿಹಾಸದಲ್ಲಿ ಇರಲಿ ಅಂತ ನಾನು ಹರಸ್ತೇನೆ ಇಷ್ಟೇ. ಹ್ಞೂ ಕಮಲಾ ಹನುಮಂತ ಭಟ್ ಕಿತ್ತೂರು.
ಒಂದೊಂದಿರ್ತ ಇಲ್ಲೆಲ್ಲಾನು ಇಲ್ಲೇ ನಮ್ಮ ಮನೆ ಎದುರಿಗೆ ಅದ. ಆಟ ಪಾಠ ಎಲ್ಲ ಇಲ್ಲೇ ಆಡ್ತಿದ್ವಿ. ದೇವರು ನಮ್ಗೆ ಎಲ್ಲ ರೀತಿನೂ ಒಳ್ಳೇದು ಮಾಡ್ಯಾನ. ನಮ್ಮ ಅಣ್ತಂಬರು ಎಲ್ಲ ಇಲ್ಲಿ ಸೇವಾ ಮಾಡ್ತಾರೆ. ಎಲ್ಲರಿಗೆ ದೇವರು ಅನುಕೂಲ ಮಾಡ್ಯಾರ. ಮಕ್ಳು ಅದಾರ, ಮಕ್ಳು ನೌಕರಿ ಎಲ್ಲ ರೀತಿನೂ ಅನುಕೂಲ ಆಗ್ಯದ. ಶ್ರೀರಾಮ್.
ನಮಸ್ಕಾರ. ಇದು ಮುದಿ ಮಾರುತಿ ದೇವಸ್ಥಾನ, ಧಾರವಾಡದ ಅತ್ಯಂತ ಪುರಾತನ ದೇವಸ್ಥಾನ. ಅಂದಾಜು ಹನ್ನೊಂದನೇ ಶತಮಾನದ ದೇವಸ್ಥಾನ ಇದು. ಧಾರವಾಡದ ಪ್ರಪ್ರಥಮ ಮಾರುತಿ ದೇವಸ್ಥಾನ ಆಗಿರ್ತದೆ. ಇಲ್ಲಿ ಅತ್ಯಂತ ಜಾಗೃತವಾದಂತ ದೇವಸ್ಥಾನ. ಕರ್ನಾಟಕದೊಳಗೇನು ಹನುಮಂತ ದೇವರ ದೇವಸ್ಥಾನ ಇದೆ, ಅದರಲ್ಲಿ ಕೂಡ ಇದೊಂದು ಪ್ರಮುಖವಾದಂತ ದೇವಸ್ಥಾನ ಆಗಿದೆ. ಭಕ್ತರ ಎಲ್ಲಾ ಇಷ್ಟಗಳನ್ನ ಪೂರೈಕೆ ಮಾಡುವಂತ ಮುದಿ ಮಾರುತಿ ದೇವಸ್ಥಾನ ಇವತ್ತ ವಿಜೃಂಭಣೆಯಿಂದ hanumanajayanti ಅಂಗವಾಗಿ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ನಾಗರಿಕ ಬಾಂಧವರು, ಭಕ್ತರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತೇರ ರಥೋತ್ಸವನ್ನ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ. ಹಾಗೂ ಎಲ್ಲ ವಿಶೇಷ ಸರ್ಕಾರಿ ಅಧಿಕಾರಿಗಳು, ಪೊಲೀಸರು ಮತ್ತು ಕೆ ಇ ಬಿ ಅವರು ನಮಗೆ ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಾವು ಅತ್ಯಂತ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೂ ಭಕ್ತರು ತನು ಮನ ಧನದಿಂದ ನಮ್ಮ ರಥೋತ್ಸವಕ್ಕೆ ಸಂಪೂರ್ಣ ಸಹಕಾರ ನೀಡಿರ್ತಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಸಮಿತಿ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ. ಜೈ ಶ್ರೀರಾಮ್.
ನಮಸ್ಕಾರ. ಈ ಮುದಿ ಮಾರುತಿ ದೇವಸ್ಥಾನ ಬಹಳ ಅಂದ್ರೆ ಬಹಳ ಪುರಾತನ ಕಾಲದ್ದು. ನಾವು ಅರವತ್ತೆಪ್ಪತ್ತು ವರ್ಷದ ಹಿಂದಿನಿಂದ ನಮ್ಗೆ ಗೊತ್ತದ, ನಾವು ನೋಡ್ಕೊಂತ ಇಲ್ಲೇ ಅಡ್ಡಾಡ್ಕೊಂತ ಬೆಳೆದವರು. ಆವಾಗ ಕೂಡ ಸ್ವಲ್ಪ ಸುತ್ತ ಕಡೆ ಎಲ್ಲ ಮನೆಗಳು ಎಲ್ಲ ಹಳೇ ಧಾರವಾಡ ಅಂತಾರೆ, ಎಲ್ಲ ಇತ್ತು. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮುದಿ ಮಾರುತಿ ಅಂದ್ರೆ ಬಹಳ ಪುರಾತನ ಕಾಲದ್ದು ಇದು. ಎಷ್ಟನೇ ಶತಮಾನದ್ದು ಅಂತ ಹೊರಗೆಲ್ಲೆಲ್ಲೋ ಉಲ್ಲೇಖಗಳವ. ಆ ಅಂಥ ಈ ಮುದಿ ಮಾರುತಿ ದೇವಸ್ಥಾನದೊಳಗೆ ಕಳೆದ ಐವತ್ತು ವರ್ಷದಿಂದ ಇಲ್ಲಿ ಮಹಾಶಿವರಾತ್ರಿ ಸಂಗೀತೋತ್ಸವ ದಿವಸ ಅಹೋರಾತ್ರಿ ಸಂಗೀತ ನಡೀತದೆ. ಕ್ಲಾಸಿಕಲ್ಲು, ಆಮೇಲೆ ಜಾನಪದ, ಭಕ್ತಿಗೀತೆಗಳು ಎಲ್ಲ. ಆಮೇಲೆ ಇಲ್ಲಿ ಕಲಾವಿದರನ್ನ ಕರೆಸಿ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ದೇಶಾದ್ಯಂತ, ಮುಂಬೈ ಇರ್ಬೋದು, ಕಲ್ಕತ್ತಾ, ಪುನಾ, ಬೆಂಗಳೂರು, ಇತ್ತ ಕಡೆ ಕೇರಳ, ತಮಿಳುನಾಡು, ಇಂಥ ಎಲ್ಲ ಕಲಾವಿದರು ಇಲ್ಲಿ ಇದೇ ಇಲ್ಲೊಂದು ವೇದಿಕೆ ಹಾಕಿರ್ತೀವಿ. ಅಹೋರಾತ್ರಿ ಸಂಗೀತೋತ್ಸವ ನಡೀತದೆ. ಅವರಿಗೆ ಸಾಧಕ ಶಿವ ಪ್ರಶಸ್ತಿಯನ್ನು ಕೊಟ್ಟು ಇಲ್ಲಿ ಸನ್ಮಾನ ಮಾಡ್ತದೆ. ನಮ್ಗೆ ಈ ದೇವಸ್ಥಾನದ ಆವರಣದೊಳಗೆ ಈಶ್ವರ ಇದ್ದಾನೆ, ಹನುಮಪ್ಪನ ಜೊತೆಗೆ ಶೇಷನಾಗಿದ್ದಾನೆ, ಈಶ್ವರ ಇದ್ದಾರೆ. ಆಮೇಲೆ ವಿಠೋಬ ಸಂತ ಸಂಪ್ರದಾಯದೊಳಗೆ ಇಲ್ಲಿ ಪ್ರ ದಿಂಡಿ ನಡೀತದೆ. ಪ್ರತಿ ದಿವಸ ಏನಾದರೂ ಒಂದು ಕಾರ್ಯಕ್ರಮ ಇರ್ತವೆ. ಜಯರಾಮ್ ಶ್ರೀರಾಮ್ ಜಯ ಜಯ ರಾಮ್, ಕೋಟಿ ಜಪಯಜ್ಞದ ದಿವಸದ ಪ್ರತಿ ದಿವಸ ಇಲ್ಲಿ ಭಕ್ತಾದಿಗಳು ಬಂದು ಬರೀತಾರೆ. ಆಮೇಲೆ ಇಲ್ಲಿ ಪೂರ್ವಾಭಿಮುಖವಾದಂಥ ಈ ಹನುಮಪ್ಪ ಬಹಳ ಅಂದ್ರೆ ಬಹಳ ಜಾಗೃತ ಹೇಳ್ತೀನಿ. ಅದು ವ್ಯಾಸರಾಯರು ಯಾರೋ ಸ್ಥಾಪನೆ ಮಾಡಿದಂಥ ಇದು ನಮಗಷ್ಟು ಗೊತ್ತಿಲ್ಲ. ಆದರೆ ಇಂಥ ಜಾಗೃತ ಮಾರುತಿ ಇದ್ದಾನ. ಜಾತ್ರಾ ಮಹೋತ್ಸವ ಅಂತಿ ಬಹಳ ವಿಜೃಂಭಣೆಯಿಂದ ನಡೀತದೆ. ಜಾತ್ರೆ ಆದ ಮಾರನೇ ದಿವಸ ಸತ್ಯನಾರಾಯಣ ಪೂಜಾ, ಅನ್ನ ಸಂತರ್ಪಣೆ ಇರ್ತದೆ. ಏನು ಹತ್ತು ಸಾವಿರ ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ. ಎಲ್ಲರೂ ಭಕ್ತಾದಿಗಳು ಕೂಡ್ಕೊಂಡು ನಡೆಸಿಕೊಡುವಂಥ ಈ ಮುದಿ ಮಾರುತಿ ಬಹಳ ಪುರಾತನ ಕಾಲದ್ದು. ಒಂದು ವಿಶೇಷ ಅಂದರೆ ಪ್ರತಿ ವರ್ಷ ತೇರಿನ ದಿವಸ ಮಳೆ ಆಗ್ತದೆ. ಆ ವರುಣ ದೇವ ಮಳೆ ಸುರಿಸ್ತಾನ, ಲೋಕಕ್ಕೆ ಅನ್ನ ಹಾಕ್ತಾನ. ಯಾಕಂದ್ರೆ ಸುತ್ತಮುತ್ತ ರೈತಾಪಿ ಜನಗಳು ಇದ್ದು ಇಲ್ಲಿ ಜೀವನ ಮಾಡುವಂಥ ಒಂದು ಸ್ಥಳ ಇದು. ಇಷ್ಟು ಜಾಗೃತ ಆಗ್ಬಿಟ್ಟದೆ. ಆ ಮಳೆ ಸುರಿಸೋದ್ರಿಂದ ರೈತ ಖುಷಿಯಾಗಿ ಕುಣಿದಾಡ್ತಾನ. ವಿಜೃಂಭಣೆಯ ಜಾತ್ರಾ ಮಹೋತ್ಸವ ಎಲ್ಲರಿಗೂ ಈ ಮುದಿ ಮಾರುತಿಯ ಕೃಪಾಶೀರ್ವಾದ ಇರಲಿ. ಫಲಪ್ರಸಾದವಾಗಿ ಪರಮಾತ್ಮ ಮುದಿ ಮಾರುತಿ ಅವ ಲೋಕಕ್ಕೆ ಅನ್ನ ಹಾಕಲಿ. ಸರ್ವೇ ಜನಃ ಸುಖಿನೋ ಭವಂತು.
ಈ ಮು ನಮಸ್ಕಾರ ಎಲ್ಲರಿಗೂ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರ. ಈ ಮುದಿ ಮಾರುತಿ ಗುಡಿ ಅಂದರೆ ಭಾಳ ಪವಾಡ ಹನುಮ ಹನು- ಹನುಮಂತ ದೇವರು. ಇದು ಊರ ಹೊರಗಿನ ಮೊದಲು ಊರ ಹೊರಗಿತ್ತು ರೀ ಅದು. ಈ ಊರ ಹೊರಗೆ ಹೋಗಿ ಈಗ ನಡು ಊರಾಗ ಆಗಿಬಿಟ್ಟದ್ರಿ ಅದು. ಈ ನಡು ಊರಾಗ ಆಗಿದ್ರಿಂದ ಈ ಸುತ್ತಲೂ ಮುತ್ತಲು ಎಲ್ಲ ಕಾಂಪೌಂಡ್ ಕಟ್ಟಿ ಹೊಸಲೇಪುರ ಮತ್ತು ಈಚೆ ಕಡೆ ಹೆಬ್ಬಳ್ಳಿ ಅಗಸಿ, ಗಾಂಧಿ ಚೌಕ ಮತ್ತು ಈಚೆ ಕಡೆ ಎಲ್ಲ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಈ ಹನುಮಪ್ಪಗೆ ನಡ್ಕೋತಾರೆ. ಈ ನಡ್ಕೊಂಡಿಂದ ಅವರಿಗೆ ಭಾಳ ಚಲೋ ಆಗದ. ಈ ಇದು ಚಲೋ ಆಗಿದ್ರಿಂದ ಈ ನಮ್ಮ ಅನ್ನ ಸಂತರ್ಪಣೆ ಮತ್ತು ಈ ಜಾತ್ರೆಗೆ ಈ ಬಂಧು ಬಳಗದವ್ರಿಗೆ ಎಲ್ಲರಿಗೂ ಈ ಹನುಮಪ್ಪ ಭಾಳ ಒಲ್ದಾನ್ರಿ. ಇದರಿಂದ ಮತ್ತು ಈ ಭಕ್ತಾದಿಗಳು ಬಂದು ಈಗ ಈ ಜನಕ್ಕೆ ದೂರದಿಂದ ಬರ್ತಾರ್ರಿ. ಮತ್ತು ಬಂದ ಕ್ಯಾಸ ಈ ಪ ಇದ್ರಲಿಂದ ಬಂದು ಬಂದು ಭಕ್ತಾದಿಗಳು ಇದನ್ನ ಮಾಡಿ ಹೋಗ್ತಾರ.
ನಡ್ಕೋ.
ನಡ್ಕೋತಾರೆ. ರಾಜಶೇಖರ್ ಅರಗಣ್ಣವ್ರಂತ.